ಇಟ್ಕೊಂಡಿದ್ಯಾ? ನಾನು ಹೆಂಗೆ ನಿನಗೆ ಸಪೋರ್ಟ್ ಮಾಡೋದು ರಾಜೇಶ್ವರಿ ಸಿಸ್ಟರ್? ಏನು ಬ್ರೇಕ್ಫಾಸ್ಟ್? ಹೌದಾ? ಹೌದು ಹೌದು. ನಾನು 1:30ಗೆ ಲೈವ್ ಮಾಡ್ತೀನಲ್ವಾ, ನೀನು 2 ಗಂಟೆಗೆ ಇಟ್ಕೊಂಡಿದ್ಯಾ? ನಾನು ಸ್ಟಾರ್ಟ್ ಮಾಡೋವಾಗ ನೀನು ಇಟ್ಕೊಂಡಿದ್ಯಾ ಅಲ್ವಾ? ಅದಕ್ಕೆ ನಾನು ಬರೋಕ್ಕಾಗ್ತಿಲ್ಲ ನಿನ್ನ ಲೈವ್ಗೆ. ಏನು ಮಾಡೋದು? ಏನು ಮಾಡಬೇಡಿ, ವಿಡಿಯೋ ನೋಡಿ ಕಮೆಂಟ್ ಹಾಕ್ತೀನಿ ಬಿಡಿ ಅಷ್ಟೇ. ಇನ್ನೇನು ಮಾಡ್ತೀಯಾ? ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ ಬಿಡಿ. ಬರೋಕ್ಕಾಗಿಲ್ಲ ಅಂದರೆ, ಬರೋಕ್ಕಾಯಿತು ಅಂದರೆ ಬರ್ತೀನಿ. ಒಂದೊಂದು ಟೈಮ್ 2:30ಗೆ ಲೈವ್ ಸ್ಟಾರ್ಟ್ ಮಾಡ್ತೀನಲ್ವಾ. ಗಾನ್ ಮಗಳು ಹೋಗೋಳೆ, ಮೇಲೆ ಹೋಗೋಳೆ, ಆಟಾಡ್ಕೊ ಬರಕ್ಕೆ ಹೋಗೋಳೆ. ತರಕಾರಿ ಕಟ್ ಮಾಡ್ತಾ ಇದ್ದೆ, ನೀರಲ್ಲಿ ಆಡ್ತಾ ಇದ್ಲು. ಇವಾಗಲೇ ಸಲುವೆ ಸ್ಟಾರ್ಟ್ ಆಗಿದೆ ಬೇಡ ಅಂದ್ಬಿಟ್ಟು ಮೇಲೆ ಕಳ್ಸಿದ್ನ, ಆಡ್ತಾವಳೆ ಮೇಲೆ. ಗಾನು ಅಕ್ಕ, ಗಾನು ಅಕ್ಕ, ಗಾನು ಅಕ್ಕ ಅಂತ ಇರ್ತಾಳೆ. Super super. ಅದಕ್ಕೆ ಸೈಲೆಂಟ್ ಆಗಿದೆ. ಹೌದೌದು. Veg biryani, veg biryani Rajeshwari sister. ನೀವೇನು ಮಾಡಿದ್ರಾ ಬ್ರೇಕ್ಫಾಸ್ಟು? ಅವಳು ಖಾರ ಪಲಾವ್ ತಿನ್ನಲ್ಲ, ಅದಕ್ಕೆ ಚಿತ್ರಾನ್ನ ಮಾಡಿದ್ದೀನಿ ಒಂಚೂರು ಅವಳಿಗೆ. ಚಿನ್ನಿ ಮಗ ಚಿತ್ರಾನ್ನ ಮಾಡಿದ್ದೀನಿ, ಅವಳು ತಿನ್ನಲ್ಲ ಖಾರ ಪಲಾವು. ಚಪಾತಿ ಹಾಂ ನಾನು ನೆನ್ನೆ ಮಾಡಿದೆ. ಕಾಲು ಸೂಪ್ ನಿನ್ನೆ ನಮ್ಮನೇಲಿ ಚಿಕನ್ ಮಾಡಿ ಚಪಾತಿ ಮಾಡಿದ್ದು, ಗ್ರೇವಿ ಮಾಡಿ ಚಪಾತಿ ಮಾಡಿದ್ದೆ. ಈಗ ಅವಳಿಗೆ ಚಿತ್ರಾನ್ನ ಮಾಡಿದ್ದೀನಿ. ಹೌದಾ? ಹಾಂ, ಖಾರ ಆದರೆ ಜಾಸ್ತಿ ಖಾರ ಆದರೆ ತಿನ್ನಲ್ಲ. ಮೊಸರು ಕೊಡು, ಮೊಸರು ಕೊಡು. ಮೊಸರನ್ನ ತಿಂದ್ರೆ ಆಗ್ತೈತಾ? ಮಳೆ ಸ್ಟಾರ್ಟ್ ಆಗೈತೆ, ಮಳೆಗಾಲ. ಮೊಸರು ಕೊಡು, ಮೊಸರು ಕೊಡು ಅಂತಾಳೆ. ಏನು ಮಾಡೋದು ನಾನು? ಹ್ಞೂ.
ಮೊಸರು ಕೊಡಬೇಡಿ. ಹೌದು ಹೌದು, ಕ್ಲೈಮೇಟ್ ಚೇಂಜ್ ಆಯ್ತಲ್ಲ, ಬೇಸಿಗೆ ಆಗಿದ್ರೆ ಕೊಡ್ಬೋದಾಗಿತ್ತು. ಬೇಸಿಗೆ ಇಲ್ಲಲ್ಲ ಈಗ, ಮುಗೀತು, ಮಳೆಗಾಲ ಬಂತು. ಹಾಗೆ ಕೇಳೋದು ಮೊಸರು ಕೊಡೋಣ ಅಂತ. ಹೌದು ಹೌದು, ವೆದರ್ ಸರಿ ಇಲ್ಲ ನಿಜ. Super super, thank you. Bye ಅಕ್ಕ, ಮನೆ ಕ್ಲೀನ್ ಮಾಡಬೇಕು, ಬಾಯ್. ನಾನು ಮಾಡ್ತಾ ಮಾಡ್ತಾ ಲೈವ್ ಮಾಡ್ಕೊತಾ ಇದ್ದೀನಿ ರಾಜೇಶ್ವರಿ ಸಿಸ್ಟರ್. ನೋಡು, ಮನೆ ಕ್ಲೀನ್ ಆಯಿತು, ಈಗ ವಾಶ್ ಮಾಡೋಕೆ ಹಾಕಿದ್ದೀನಿ. ಮನೆ ಕ್ಲೀನ್ ಮಾಡಿದ್ದಾಯ್ತು ನೋಡು, ಆಯಿತು ಕ್ಲೀನ್ ಎಲ್ಲ ವಾಶ್ ಮಾಡಬೇಕೀಗ. ಅಡುಗೆ ಆಯಿತು, ಮನೆ ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿನ್ನೋದು. ಇಷ್ಟು ಇಷ್ಟು ಕೆಲಸ ಆಗಬೇಕು ಇವಾಗ ಮೈನ್ ನಮಗೆ. Thank you, ಇಷ್ಟೊತ್ತವರೆಗೂ ಸಪೋರ್ಟ್ ಮಾಡ್ತಾರೆ, thank you.